ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂದರೆ ಭಕ್ತಾದಿಗಳಿಗೆ ಎಲ್ಲಿಲ್ಲದ ನಂಟು. ಪ್ರತಿ ವರ್ಷವೂ ಕೂಡ ಇಲ್ಲಿಗೆ ಹರಿದು ಬರುವ ಭಕ್ತ ಸಾಗರ ಸಂಖ್ಯೆ ದಿನೇ ದಿನೇ ಏರುತ್ತಿದೆ. ಈ ಕ್ಷೇತ್ರದಲ್ಲಿ ವರ್ಷದ 365 ದಿನಗಳ ಕಾಲವೂ ಕೂಡ ದೇವಾಲಯ ಸಮಿತಿಯಿಂದ ಬರುವ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾನವನ್ನು ಕಲ್ಪಿಸಲಾಗುತ್ತದೆ. ಇನ್ನು ಧರ್ಮಸ್ಥಳ ಕ್ಷೇತ್ರವು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜ್ಯದ ಗ್ರಾಮೀಣ ಭಾಗಗಳ ಏಳಿಗೆಗೆ ಶ್ರಮಿಸುತ್ತಿದ್ದು, ಜನರ ನಂಬಿಕೆಯನ್ನು ಉಳಿಸುವ ನಿಟ್ಟಿನಲ್ಲಿ ಸೇವೆಯನ್ನು ಮಾಡುತ್ತಿದ್ದು, ವಿಶ್ವದ ಪ್ರತಿಯೊಂದು ಶಕ್ತಿಗೂ ಪ್ರತಿಯೊಂದು ಜೀವಕ್ಕೂ ಉತ್ಪತ್ತಿಗೂ ಕೂಡ ಅನ್ನವೇ ಪ್ರಮುಖವಾಗಿದ್ದು, ಅನ್ನಂ ಪರಬ್ರಹ್ಮಂ ಎಂಬ ಗಾದೆ ಮಾತಿನಂತೆ ವೀರೇಂದ್ರ ಹೆಗ್ಗಡೆಯವರು ಪ್ರತಿನಿತ್ಯವೂ ಕೂಡ ಲಕ್ಷಾಂತರ ಮಂದಿಗೆ ಅನ್ನದಾನವನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ಕಾರ್ತೀಕ ದೀಪೋತ್ಸವ ರಥೋತ್ಸವದ ದಿನದ ರಾತ್ರಿ ಒಂದು ಹೊತ್ತಿನ ಸಮಯದಲ್ಲಿ ಎಲ್ಲ ಕೂಡ ಭಕ್ತಾದಿಗಳೇ ಅನ್ನದಾನ ಮಾಡುವ ಅವಕಾಶವನ್ನು ಕಲ್ಪಿಸಿದ್ದು, ರಾಜ್ಯದ ವಿವಿಧ ತಾಲೂಕುಗಳಿಂದ ಬಂದು ಇಲ್ಲಿ ಶಾಮಿಯಾನವನ್ನು ಹಾಕಿ ಮುದ್ದೆ, ಕಾಳುಸಾರು, ಅನ್ನ, ಸಾಂಬಾರು, ದೋಸೆ, ಪಾನಿಪುರಿ, ಇಡ್ಲಿ, ಇದಕ್ಕಿನ ಬೇಳೆ ಸಾರು, ಚಿತ್ರಾನ್ನ, ಪುಳಿಯೋಗರೆ, ಟೀ, ಕಾಫಿ, ಹಣ್ಣು ಸೇರಿದಂತೆ ಹಲವಾರು ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಅಂದು ದಾನಿಗಳೇ ಲಕ್ಷಾಂತರ ಭಕ್ತಾದಿಗಳಿಗೆ ಸಂತೃಪ್ತಿಯಾಗುವಷ್ಟು ಅನ್ನದಾನವನ್ನು ಮಾಡುತ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಭಕ್ತಾದಿಗಳಿಗೂ ದಾನಿಗಳಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದ ದೊರೆತು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ದಾನ ಧರ್ಮಗಳನ್ನು ಮಾಡುವಂತಾಗಲಿ ಎಂದು ಹಲವಾರು ವರ್ಷಗಳಿಂದ ಶ್ರೀ ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ಕಲ್ಕುಂಟೆ ಗ್ರಾಮದ ವೆಂಕಟಸ್ವಾಮಿರವರು ತಿಳಿಸಿದ್ದಾರೆ. ಇನ್ನು ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರೇ ಹೇಳಿದಂತೆ ಕಳೆದ ಬಾರಿ ಸುಮಾರು 1.75 ಲಕ್ಷದಷ್ಟು ಜನರು ಆಗಮಿಸಿದ್ದು, ಈ ಬಾರಿ 3 ಲಕ್ಷಕ್ಕೂ ಅಧಿಕ ಭಕ್ತ ಸಾಗರ ಬರುವ ನಿರೀಕ್ಷೆ ಇದ್ದು, ಎಲ್ಲರಿಗೂ ಕೂಡ ದಾನಿಗಳೇ ಈ ಬಾರಿ ಅನ್ನದಾನವನ್ನು ಮಾಡಿದ್ದಾರೆ ಎಂದು ಶ್ಲಾಘಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ವೆಂಕಟಸ್ವಾಮಿ ಅಂತ, ಕಲ್ಕುಂಟೆ ಅಗ್ರಹಾರ, ಹೊಸಕೋಟೆ ತಾಲೂಕು. ಇವತ್ತು ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಕೊನೆಯ ದಿನದ ಅಂಗವಾಗಿ ಪ್ರತಿ ವರ್ಷ ನಮ್ಮ ಗ್ರಾಮದಿಂದ ಬರ್ತೀವಿ. ಹಾಗೆ ಈ ವರ್ಷನೂ ಇಲ್ಲಿ ಆಗಮಿಸಿದ್ದೇನೆ. ಇಲ್ಲಿ ಜನಗಳ ಭಕ್ತಾದಿಗಳ ಜನಸಾಗರ ನೋಡ್ತಾ ಇದ್ರೆ ವರ್ಷ ವರ್ಷಕ್ಕೂ ಇನ್ನೂ ಜಾಸ್ತಿ ಆಗ್ತಾ ಇದೆ. ಹಾಗೆ ಅನ್ನದಾನ ಮಾತ್ರ ವರ್ಷದ 365 ದಿನಾನು ದೇವಸ್ಥಾನದಲ್ಲೇ ಪ್ರಸಾದ ಹಾಕ್ತಾರೆ. ಆದ್ರೆ ಇವತ್ತು ವಿಶೇಷ ಏನಪ್ಪಾ ಅಂದ್ರೆ ಭಕ್ತಾದಿಗಳೇ ಲಕ್ಷಾಂತರ ಜನಕ್ಕೆ ಇವತ್ತು ಅನ್ನದಾನ ಎಲ್ಲಾ ರೀತಿಯ ಸ್ವೀಟ್ಗಳಾಗ್ಬೋದು, ಮುದ್ದೆ ಕಾಳು ಸಾರು ಆಗ್ಬೋದು, ಅನ್ನ ಸಾಂಬಾರು ಆಗ್ಬೋದು, ಇಡ್ಲಿ, ವಡೆ, ಬೋಂಡ, ಹಾಗೆ ಪಾನಿಪುರಿ, ಮಸಾಲೆ ದೋಸೆ ಇತ್ಯಾದಿ ಎಲ್ಲರಿಗೂ ಸಂತೃಪ್ತಿ ಆಗಷ್ಟು ಉಚಿತವಾಗಿ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಹಾಗೂ ಅನ್ನದಾನ ಮಾಡೋಂಥ ಭಕ್ತಾದಿಗಳಿಗೆ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರಿಗೆ ಇನ್ನೂ ಹೆಚ್ಚಿಗೆ ಮಾಡೋಂಥ ಶಕ್ತಿ ಕೊಡಲಿ ಅಂತ ಕೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.